ಮಾತಾಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದು ಇಷ್ಟೇ ಇರ್ತಕ್ಕಂಥ ಅವಕಾಶಗಳು. ಮೊದಲೇ ಎಲ್ಲ ಫಿಕ್ಸ್ ಆಗಿಬಿಟ್ಟಿದೆ. ಸುದರ್ಶನ್ಗಿಂತ ಮೇಲ್ಪಟ್ಟಂತ ಮೂರ್ನಾಲ್ಕು ಜನ ಅಧಿಕಾರಿಗಳಿದ್ದಾರೆ. ಇವರೆಲ್ಲರ ಮಧ್ಯೆ ಮುಂಚೆನೆ ಕಾರ್ಯಕ್ರಮಗಳ ಪಟ್ಟಿಗಳನ್ನೇ ತಯಾರು ಮಾಡಿರ್ತಾರೆ. ಏನಪ್ಪಾ ಅಂದ್ರೆ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಮೈಸೂರಲ್ಲಿ ಇರ್ತಕ್ಕಂಥವ್ರು. ಮೊದಲೇ ಎಲ್ಲ ಮೈಸೂರಿಗೆ ಹೆಚ್ಚು ಪ್ರಾತಿನಿಧ್ಯ ಇತ್ತು. ಈ ಸಾರಿ ನಮ್ಮ MP ಅವರ ಕೃಪೆಯಿಂದ ಇಡೀ ಚಾಮರಾಜನಗರದ ಜಿಲ್ಲೆಯ ತುತ್ತ ತುದಿಯವರೆಗೂ ಸಹ ಬರಬೇಕು, ಅವರು ಸಹ ಇನ್ವಾಲ್ವ್ ಆಗಿ ಈ ದಸರಾವನ್ನು ಯಶಸ್ವಿಯಾಗಿ ಕೊಂಡೊಯ್ಯಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರನ್ನೂ ಸಹ ಇದಕ್ಕೆ ಇನ್ವಾಲ್ವ್ ಮಾಡಿದ್ದಾರೆ. ಜೊತೆಗೆ ಏನಪ್ಪಾ ಆಯಿತು ಅಂದ್ರೆ, ಬಹಳಷ್ಟು ಸರಿ ನಾವು ಅಧಿಕಾರಿಗಳು ಕೇಳ್ತಾ ಇದ್ವಿ, ಬೇಗ ಪಾಸ್ ಕೊಡಿ, ಬೇಗ ಇದು ಮಾಡಿ ಅಂತ. ಆದ್ರೆ ನಮ್ಮ ಮೆಂಬರ್ಗಳು ಬೇಗ ಪಾಸ್ ಕೊಟ್ಟರು, ಕೆಲವರು ಬರ್ತಾನೆ ಇರಲಿಲ್ಲ. ಎಷ್ಟೋ ಜನ ಮೆಂಬರ್ಗಳು ಲೀಸ್ಟಲ್ಲಿ ಫೋನ್ ನಂಬರ್ಗಳೇ ಸರಿಯಾಗಿ ಕೊಟ್ಟಿಲ್ಲ. ಇನ್ನೂ 10-20 ಜನ ಮೆಂಬರ್ಗಳದ್ದು ಅವ್ರ ಅಡ್ರೆಸ್ ಕಮ್ಯುನಿಕೇಟ್ ಮಾಡೋಕ್ಕೆ ಆಗಿಲ್ಲ ನಮ್ಮ ಕೈಲಿ. ಈ ಥರ ಆದರೆ ಕಷ್ಟ ಆಗುತ್ತೆ. ನಾವು ಮುಂದೆ ಮುಂದೆ ಮಾಡ್ತಾ ಇರ್ತಕ್ಕಂಥ ಸಮಿತಿಗಳಲ್ಲಿ ನಾನು ಅವ್ರಿಗೆ ಈ ಸಂಬಂಧಪಟ್ಟಂಥ ಅಧಿಕಾರಿಗಳ ಮುಖೇನ ಕೇಳ್ಕೊಳ್ಳೋದೇನೆಂದ್ರೆ, ಹೇಳೋದೇನೆಂದ್ರೆ, ಮುಂಚಿತವಾಗಿ ಮಾಡಿ, ಮಾಡಿದಂಥವ್ರನ್ನ ಇಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥವ್ರು ಮಾಡಿ, ಅವ್ರನ್ನೆಲ್ಲ ಪ್ರತಿಯೊಂದು ಅಡ್ರೆಸ್ಗಳನ್ನ ತಗೊಂಡು ಆ ಕಾಲ ಕಾಲಕ್ಕೆ ಇನ್ವಿಟೇಷನ್ಗಳಾಗಲಿ, ಅವರಿಗೆ ಪಾಸ್ಗಳನ್ನ ವ್ಯವಸ್ಥೆಯನ್ನಾಗಲಿ ಚೆನ್ನಾಗಿ ಮಾಡ್ತಕ್ಕಂಥದ್ದನ್ನ ಮುಂದಿನ ಸರಿ ಏನಾದರೂ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡಿ ಅಂತ ಹೇಳಿ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ನನಗೆ ಈ ಒಂದು ಕೊಟ್ಟಂತ ಅಧ್ಯಕ್ಷ ಪದವಿಯನ್ನ ನಿಮ್ಮೆಲ್ಲರ ಸಹಕಾರದೊಂದಿಗೆ ಒಂಚೂರು ಕಿಂಚಿತ್ತಾದ್ರೂ ಯಾವುದೇ ಸರ್ಕಾರದ ಘನತೆಗೆ ಧಕ್ಕೆ ಆಗದೆ ಅಂತಕ್ಕಂಥ ರೀತಿಯಲ್ಲಿ, ಯಾರೋ ಮನಸ್ಸಿಗೂ ನೋವಾಗದೆ ಅಂತಕ್ಕಂಥ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ತಾವು ಘನ ಸರ್ಕಾರದ ಮಾನ್ಯ ಎಲ್ಲ ಸಚಿವರುಗಳಿಗೆ, ಜನಪ್ರತಿನಿಧಿಗಳಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ನನ್ನ ಈ ಒಂದು ಇದಕ್ಕೆ ಮಾಧ್ಯಮದ ಸ್ನೇಹಿತರುಗಳು ಬಹಳ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದವನ್ನು ಹೇಳಿ ತಾವೆಲ್ಲ ಖುಷಿಯಿಂದ ಈ ಗೌರವವನ್ನು ಸ್ವೀಕರಿಸಬೇಕು. ಸ್ವೀಕರಿಸಿದ ನಂತರ ಎಲ್ಲರೂ ತಪ್ಪದೆ ಊಟ ಮಾಡಬೇಕು. ನಿಮ್ಮ ಮನಸ್ಸುಗಳಲ್ಲಿ ಏನೇ ದುಗುಡ ಇರಲಿ, ಆತಂಕ ಇರಲಿ, ಇದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೆ ನಾವೆಲ್ಲ ಕಾರಣೀಭೂತರಾಗಬೇಕು. ಈ ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವ ಬಂದಾಗ ಇವೆಲ್ಲ ಸಾಮಾನ್ಯ ಇರ್ತದೆ. ಎಲ್ಲ ಒಬ್ಬೊಬ್ಬರಲ್ಲೂ ಒಂದೊಂದು ಭೇದಗಳಿರ್ತವೆ. ಇವೆಲ್ಲವನ್ನು ಒಟ್ಟಾಗಿ ಕ್ರೋಢೀಕರಿಸಿ ತೆಗೆದುಕೊಂಡೋಗ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥವ್ರಿಗೆ ಇನ್ನಷ್ಟು ಭಾರ ಇರ್ತದೆ. ದಯಮಾಡಿ ಏನಾದರೂ ತಮ್ಮ ಮನಸ್ಸುಗಳಿಗೆ ಬೇಸರ ಆಗಿದ್ರೆ, ನೋವಾಗಿದ್ರೆ ಅದಕ್ಕೆ ಕ್ಷಮೆ ಯಾಚನೆ ಮಾಡಿ ಈ ಕಾರ್ಯಕ್ರಮಗಳು ಮುಂದೆ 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 ಈಗ ಆದಂಥ ಅನುಭವಗಳನ್ನು ಸರಿಪಡಿಸಿಕೊಂಡು ಚೆನ್ನಾಗಿ ಮಾಡ್ತಕ್ಕಂಥದ್ರಲ್ಲಿ ಮೈಸೂರು ನಗರ ಸಾಂಸ್ಕೃತಿಕ ನಗರ, ಈ ದಸರಾ ವೈಭವದಿಂದ ಮೈಸೂರಿನ ಒಬ್ಬ ಕಡಲೆಕಾಯಿ ವ್ಯಾಪಾರ ಮಾಡ್ತಕ್ಕಂಥವನಿಂದ ಪ್ರತಿಯೊಬ್ಬರಿಗೂ ಆದಾಯನೂ ತರಬೇಕು, ನಮ್ಮ ಸಂಸ್ಕೃತಿನೂ ಬಿಂಬಿಸಬೇಕು, ಚೆನ್ನಾಗಿ ಆಗ್ಬೇಕು ಅಂತಕ್ಕಂಥದ್ದೇ ಮಾನ್ಯ ಘನ ಸರ್ಕಾರದ ಪ್ರಜಾಪ್ರಭುತ್ವದ ಉದ್ದೇಶ ಆಗಿರ್ತದೆ.
ಪ್ರಜಾಪ್ರಭುತ್ವದಲ್ಲಿ ಈಗ ರಾಜರುಗಳು ರಾಜಪ್ರಭುತ್ವದ ನಂತರ ಅವರು ಯಾವ ಮಟ್ಟಕ್ಕೆ ಸಹಕಾರ ಕೊಟ್ಟಿದ್ದೀರಿ ಅಂತಕ್ಕಂಥದ್ದು ನೋಡ್ತೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜನರಿಗೆ ಚಾಮುಂಡೇಶ್ವರಿಯ ಮೇಲೆ ಬಹಳಷ್ಟು ಅಭಿಮಾನ, ಭಕ್ತಿ ಇವೆಲ್ಲ ಇದ್ದು ಆ ಭಕ್ತಿಯು ಸಹ ಸಾರ್ಥಕವಾಗುವಂಥ ರೀತಿಯಲ್ಲಿ, ಪೂರಕವಾಗುವಂಥ ರೀತಿಯಲ್ಲಿ ಯಾರೇ ಎಷ್ಟೇ ವಿರೋಧ ಪಕ್ಷಗಳು ಬಂದೇ ಹೊಡೆದ್ರು ಸಹ ಯಾರೇ ಬಂದು ಪೂಜೆ ಮಾಡಿದ್ರು ಚಾಮುಂಡೇಶ್ವರಿ ಭಕ್ತಿ ನೋಡ್ತಾಳೆ ಹೊರತು ಯಾವುದೇ ಜಾತಿ ಧರ್ಮ ನೋಡೋದಿಲ್ಲ ಅಂತಕ್ಕಂಥದ್ದನ್ನ ಈ ಒಂದು ಇತಿಹಾಸದಲ್ಲಿ ದಾಖಲಾಗಿದೆ. ತಾವೆಲ್ಲ ಇದಕ್ಕೆ ಸಹಕರಿಸಿದ್ದೀರಿ. ಮತ್ತೊಮ್ಮೆ ನನಗೆ ನಿಮ್ಮೆಲ್ಲರಿಗೂ ಕೃತಜ್ಞತಾ ಧನ್ಯವಾದಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ವೇದಿಕೆ ಅವ್ರಿಗೂ ಸಮಿತಿಯಲ್ಲಿ ಸದಸ್ಯರಾಗಿರುವಂತಹ ಒಂದು ಸಂತೋಷ ಅವ್ರಿಗೂ ಇರ್ತದೆ ಅಂತ ಹೇಳಿ ಕಳೆದ ಬಾರಿಯಿಂದ ಹೆಚ್ಚು ಸದಸ್ಯರನ್ನ ನೇಮಕ ಮಾಡಿ ನಮ್ಮ ನಿಮ್ಮೆಲ್ಲರೂ ಒಂದೇ ವೇದಿಕೆಯಲ್ಲಿ ಕೂರ್ಲಿಕ್ಕೆ ಯಾರು ಅವಕಾಶ ಮಾಡಿಕೊಟ್ಟಂತ ನಮ್ಮ ನಾಯಕರುಗಳಿಗೆ ಒಂದು ಧನ್ಯವಾದವನ್ನು ಸಲ್ಲಿಸ್ತಾ, ಇವತ್ತೇನು ಮತ್ತೊಂದು ನಮಗೆ ಅವಕಾಶಗಳು ಕಡಿಮೆ ಸಿಕ್ಕಿರ್ಬೋದು, ಕಾರ್ಯಕ್ರಮಗಳು ಪ್ರಾರಂಭ ಆದ್ಮೇಲೆ ಸಮಿತಿಗಳನ್ನ ನೇಮಕ ಆಗಿರೋದ್ರಿಂದ ನಾವು ಯಾರನ್ನೂ ದೂಷಿಸುವಂತ ಪ್ರಶ್ನೆ ಬರಲ್ಲ. ಯಾಕೆಂದ್ರೆ ಎಲ್ಲರೂ ಕೂಡ ಈಗ ನಾವು ಸಮಿತಿ ಮಾಡಿರ್ತಾರೆ, ಅವರು ಆಲ್ರೆಡಿ ಲಿಸ್ಟ್ ಮಾಡಿರ್ತಾರೆ, ಮತ್ತೆ ಕೆಲವು ಶಾಸಕರು ನಮ್ಮ ನಾಯಕರುಗಳು ಇದನ್ನು ಸೇರಿಸಿ ಅಂತಾರೆ, ಹಂಗಾಗಿ ಡಿಲೇ ಆಗುತ್ತೆ. ಅದಾದ ನಂತರ ಕಾರ್ಯಕ್ರಮಗಳೇ ಬಹುತೇಕ ಕಾರ್ಯಕ್ರಮಗಳೇ ಪ್ರಾರಂಭ ಆಗೋಗಿರ್ತದೆ. ಅದಾದ ನಂತರ ಕಾರ್ಯಕ್ರಮಗಳು ಪ್ರಾರಂಭ ಆದ್ಮೇಲೆ ನಾವು ಉಪಾಧ್ಯಕ್ಷರಾಗಿರ್ತೀವಿ, ನೀವು ಸದಸ್ಯರಾಗಿರ್ತೀರಾ. ಹಂಗಾಗಿ ಕೆಲವರಿಗೆ ವೇದಿಕೆಗಳಲ್ಲಿ ಅವಕಾಶ ಸಿಕ್ಕಿರ್ತದೆ, ಕೆಲವರು ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಾಯಕರ ಹತ್ರ ಹೇಳಿ ದಸರಾ ಪ್ರಾರಂಭ ಆಗೋಕ್ಕೂ ಮುಂಚೆ ನಮಗೆ ಕಮಿಟಿಗಳು ಮಾಡ್ಕೊಡಿ ಸರ್, ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿ ನಾವೆಲ್ಲರೂ ಒಂದು ಮುಂದಿನ ಬಾರಿಗೆ ಬೇಗ ಸಮಿತಿಗಳಾಗೋ ತರ ಮಾಡಿ ಮಾತಾಡೋಣ ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಳಿರ್ತಕ್ಕಂಥ ಬಹುತೇಕ ರಾಜರುಗಳು ಸ್ವಂತ ಅವರಿಗೋಸ್ಕರ, ಅವರ ಸೇವೆಗಳಿಗೋಸ್ಕರ ಜನಗಳಿಂದ, ಪ್ರಜೆಗಳಿಂದ ಪಡೆದಂತ ಹಣವನ್ನು ವ್ಯಯ ಮಾಡಿದ್ದಾರೆ. ಅದು ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ರಲ್ಲ ಈ ಭಾರತ ದೇಶದಲ್ಲಿ, ಅವರಂತ ಅಪರೂಪವಾದಂತಹ ದೊರೆ ಈ ಭೂಮಿಲಿ ಇನ್ನೊಬ್ಬ ಹುಟ್ಟಕ್ಕಾಗಲ್ಲ, ಹುಟ್ಟೋದಿಲ್ಲ. ಅವರು ಪ್ರಜೆಗಳಿಗೋಸ್ಕರ ದುಡ್ದಂತ ರಾಜರು. ಹಾಗಾಗಿ ಅವರು ಆ ಪರಂಪರೆಯನ್ನು ಕಾಪಾಡ್ಕೊ ಬಂದು ಅವರು ಕೃತಜ್ಞತೆ ಹೇಳ್ಬೇಕಲ್ಲ, ನಾವು ಕೃತಜ್ಞತೆ ಹೇಳ್ಬೇಕಲ್ಲ. ಮತ್ತೆ ದಸರಾ ಎಲ್ಲಾ ಸಲೂ ಕೂಡ ಚೆನ್ನಾಗಾಗುತ್ತೆ. ದಸರಾ ಒಂದು ಸಂದರ್ಭದಲ್ಲಿ ಇತಿಹಾಸದಲ್ಲಿ ನಿಂತೋಗಿತ್ತು, ಅದಕ್ಕೆ ಮರುಜೀವ ಕೊಟ್ಟದ್ದು ದೇವರಾಜ ಅರಸರು. ಮತ್ತೆ ಅದಕ್ಕೆ ಸಾಂಸ್ಕೃತಿಕ ಒಂದು ಮೆರುಗನ್ನು ಕೊಡಬೇಕು. ದಸರಾ ಅಂದ್ರೆ ಎಲ್ಲಾ ಮುಖ್ಯಮಂತ್ರಿ ಆದಿಗಳು ಕೂಡ ದಸರಾವನ್ನ ನಡೆಸ್ಕೊ ಹೋಗ್ತಾರೆ, ಅದು ಸಂಪ್ರದಾಯ ದಸರಾ ಅಂತದ್ದು. ಅದಕ್ಕೆ ಸಾಂಸ್ಕೃತಿಕ ಮೆರುಗನ್ನು ಕೊಟ್ಟವ್ರು ಯಾರಪ್ಪ ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತೆ ಎಚ್ ಸಿ ಮಹದೇವಪ್ಪನವರು. ಸೊ ಹಾಗಾಗಿ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ಬಟ್ ಒಂದು ನೋವಿನ ಸಂಗತಿ ಏನಪ್ಪ ಅಂದ್ರೆ, ದಸರಾ ಇತಿಹಾಸದಲ್ಲಿ ಯಾವುದೋ ಒಂದು ಕಹಿ ಘಟನೆಗಳು ಕೂಡ ನಡೆದಿರಲಿಲ್ಲ. ಆದ್ರೆ ಈ ಬಾರಿ ಅದು ಕಣ್ತಪ್ಪು ನಡೆದೋಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ವಿಷಾದವನ್ನ ವ್ಯಕ್ತಪಡಿಸಬೇಕು ಮತ್ತೆ ದುಃಖವನ್ನು ವ್ಯಕ್ತಪಡಿಸಬೇಕು. ಅಂತ ಘಟನೆಗಳು ನಮ್ಮ ಕೊಳಕು ಮನಸ್ಥಿತಿಗಳು, ದುರ್ಬಲ ಮನಸ್ಸುಗಳು, ಮತ್ತೆ ದುಶ್ಚಟಕ್ಕೆ ಬಲಿಯಾಗಿರ್ತಕ್ಕಂಥ ವಿಕೃತ ಮನಸ್ಸಿನವರು ಇಂಥ ಬಲಿಯನ್ನು ಇಂಥ ಘಟನೆಗಳನ್ನ ಮಾಡ್ತಾರೆ. ಇಂಥ ಘಟನೆಗಳಿಗೆ ಯಾವುದೇ ಒಬ್ಬ ಅಧಿಕಾರಿಯನ್ನಾಗ್ಲಿ ಸರ್ಕಾರವನ್ನಾಗ್ಲಿ ಹೊಣೆಗಾರ ಮಾಡೋದು ತರವಲ್ಲ. ಅವ್ರು ವಿಕೃತ ಮನಸ್ಸಿನವರು ಎಲ್ಲರೂ ಕೂಡ ಅಂತ ವಿಕೃತಗಳನ್ನು ಮೆರೀತಾರೆ. ಅವ್ರಿಗೆ ಕಾನೂನಲ್ಲಿ ತಕ್ಕ ಶಿಕ್ಷೆ ಆಗಬೇಕು ಅಂತ ಆ ಕಾರಣಕ್ಕೋಸ್ಕರ ವೇದಿಕೆಗೆ ಬಂದಿನಿ. ತಕ್ಕ ಶಿಕ್ಷೆ ಅಂದ್ರೆ ಅವ್ರು ಗಲ್ಲು ಶಿಕ್ಷೆ ಆಗಲಿ, ಇಂಥ ಒಂದು ಘಟನೆ ಮರುಕಳಿಸದೇ ಆಗಲಿ ರೀತಿಯಲ್ಲಿ ಮುಂದಿನ ದಶಕದಲ್ಲಿ ಆಗಲಿ ಅಂತೇಳಿ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.